ಈ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಗಾಂಧಿನಗರ ಮತ್ತು ಸೇಠ್ ಕಾಂಪೌಂಡ್ನ ಯುವಕ ಮಿತ್ರರು ಸೇರ್ಪಡೆ ಆಗ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಪುರಸಭೆ ಮಾಜಿ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರೇ, ಇವತ್ತು ಚಂದ್ರಾರೆಡ್ಡಿ ಅವರ ಪ್ರಯತ್ನ ಮತ್ತು ಪುರಸಭಾ ಅಧ್ಯಕ್ಷರ ಪ್ರಯತ್ನ, ಎಲ್ಲರ ಪ್ರಯತ್ನದಿಂದಾಗಿ ಇವತ್ತು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಂತಹ ಅನೇಕ ಯುವಕರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬಹುಶಃ ಇನ್ನೊಂದು ನಾಲ್ಕೈದು ಜನ ಬಂದರೆ ಗಾಂಧಿನಗರದಲ್ಲಿ ಬಿಜೆಪಿ ಯಾರು ಉಳ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಇವತ್ತು ನಾವು ಸ್ವಾಗತ ಮಾಡ್ತೇವೆ. ಸೇಠ್ ಕಾಂಪೌಂಡ್ ಬರ್ತಕ್ಕಂಥ ಎಲ್ಲ ಯುವಕರು ಕೂಡ ಸ್ವಾಗತವನ್ನು ಮಾಡ್ತೇವೆ. ಇದರೊಟ್ಟಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಮೊದಲಿನಿಂದಲೂ ಕೂಡ ನಗರದಲ್ಲಿ ಬಹಳಷ್ಟು ಬಲಿಷ್ಠವಾಗಿದೆ. ಇವತ್ತು ಚಂದ್ರಾರೆಡ್ಡಿ ಅವರು ಎಲ್ಲ ಸದಸ್ಯರು ಸೇರಿ ಇನ್ನಷ್ಟು ಬಲಿಷ್ಠ ಮಾಡಬೇಕು ಅಂತ ಹೇಳಿ ಏನು B J P J D S ಅಲ್ಲಿ ಯಾರು ಗುರುತಿಸ್ಕೊಂಡಿದ್ದಾರೆ ಎಲ್ಲರನ್ನೂ ಕೂಡ ಪಕ್ಷ ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಸದಸ್ಯರಿಗೆ, ಚಂದ್ರಾರೆಡ್ಡಿ ಅವರಿಗೆ, ಭಾರತಣ್ಣವರಿಗೆ ನಾನು ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಿಂದೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಏನೇ ಆಗಿರ್ಬೋದು, ಆದರೆ ಇವತ್ತೆಲ್ಲ ಮರಳಿ ಗೂಡಿಗೆ ಅಂತೇಳಿ ನಾವೆಲ್ಲ ಸೇರಿ ಒಂದೇ ಗೂಡಿನಲ್ಲಿ ಇವತ್ತು ಸೇರ್ಕೊಂಡಿದ್ದೇವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂದೆ ಏನು ಕಾಂಗ್ರೆಸ್ನಲ್ಲಿ ಶಾಸಕರಾಗಿದ್ದಂತಹ ಎಂ ನಾರಾಯಣ ಸ್ವಾಮಣ್ಣವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಬಂದು ಶಕ್ತಿಯನ್ನ ಅವರೆಲ್ಲ ಫಾಲೋವರ್ಸ್ ಒಟ್ಟಿಗೆ ಬಂದು ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ವಾರದಲ್ಲಿ ಒಂದು ದಿನಾಂಕ ನಿಗದಿ ಆದ ತಕ್ಷಣ ಅವರನ್ನು ಪಕ್ಷದಲ್ಲಿ ಸೇರ್ಪಡೆ ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಗಳಿಗೆ ನಾನು, ನಮ್ಮ ಸದಸ್ಯರು, ಅಧ್ಯಕ್ಷರು ಎಲ್ಲ ಕೂಡ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ನಗರವನ್ನು ಇನ್ನೂ ಹೈಟೆಕ್ ಮಾಡಬೇಕು, ಇನ್ನೂ ಮಾದರಿ ಮಾಡಬೇಕು. ನಮ್ಮಲ್ಲಿ ಸಿವರೇಜ್ ಇಲ್ಲ, ಸಿವರೇಜ್ ಮಾಡಬೇಕು. ಇವತ್ತು ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇವೆ. ಈ ಪಾರ್ಕನ್ನು ಹೈಟೆಕ್ ಮಾಡಬೇಕು ಅಂತೇಳಿ ಒಂದು ಕೋಟಿ ರೂಪಾಯಿ ಪಾರ್ಕ್ ಆಗ್ತಾ ಇದ್ದೀವಿ.
ಇದರೊಟ್ಟಿಗೆ ಫುಟ್ಬಾಲ್ ಡೆವಲಪ್ ಮಾಡಲಿಕ್ಕೆ ಎಂಟೂವರೆ ಕೋಟಿ ರೂಪಾಯಿಗಳು ಮಂಜೂರಾಗಿದೆ. ಎಸ್ಟಿಮೇಟ್ ಕೂಡ ಆಗಿ ಟೆಂಡರ್ ಆಗಿದೆ. ಅಂದರೆ ಈ ಫುಟ್ಬಾಲ್ಗೆಲ್ಲ ಕೂಡ ನೋಡೋಕ್ಕೆ ಸುಂದರವಾಗಿ ಕಾಣಿಸ್ತದೆ. ರಂಗಮ್ಮ ದೇವರನ್ನ ಪೂರ್ಣಗೊಳಿಸಬೇಕು, ಬಿ ಒ ಆಫೀಸ್ ಪೂರ್ಣಗೊಳಿಸಬೇಕು, ಕನ್ನಡ ಸಂಘದ ಬಿಲ್ಡಿಂಗ್ ಕಟ್ಟಬೇಕು, ಲಯನ್ಸ್ ಭವನವನ್ನು ಕಟ್ಟಬೇಕು, ಸ್ಟೇಡಿಯಮನ್ನು ಇವತ್ತೆಲ್ಲ ನೋಡಿರ್ಬೋದು, ಇಂಡೋರ್ ಸ್ಟೇಡಿಯಂ ಶುರು ಮಾಡಿದ್ದೇನೆ. ಆ ದೊಡ್ಡ ಸ್ಟೇಡಿಯಮನ್ನು ಕೂಡ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟಾಟಾ ಒಂದು ಸಹಯೋಗದೊಂದಿಗೆ ಅದನ್ನು ಮಾಡ್ತಾ ಇದ್ದೀವಿ. ಹಿಂದೆ ಎಸ್ we are ಮಣಿಯವರು ಒಂದು ಜಾಗವನ್ನು ಎಸ್ we are ಶಾಲೆ ಅಂತ ನಮ್ಗೆ ಡೊನೇಟ್ ಮಾಡಿದ್ರು. ಅವರ ಹೆಸರನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ಎನ್ ಟಿ ಜಿಯನ್ನು ಬದಲಾಯಿಸ್ಕೊಂಡ್ವಿ. ಆ ಎನ್ ಟಿ ಜಿ ಎಂ ಶಾಲೆ ಇವತ್ತು ಒಡೆದಾಕಿದ್ವಿ. ಆ ಶಾಲೆ ಕಟ್ಟಲಿಕ್ಕೆ ಕೂಡ ಎರಡು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿ ಶಾಲೆಯನ್ನು ಕಟ್ತಾ ಇದ್ದೀವಿ. ನಾವೆಲ್ಲ ಓದಂಥ ಮಿಡ್ಲ್ ಸ್ಕೂಲನ್ನು ಕೂಡ ವಿಶೇಷ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ ಸಂಘದ ಎಲ್ಲ ಬಿಲ್ಡಿಂಗ್ ಹೊಡೆದು ಸುತ್ತು ಆ ಶಾಲಾ ಕಣವನ್ನು ಕಟ್ಟಿ ಮಧ್ಯದಲ್ಲಿ ಒಂದು ಗ್ರೌಂಡನ್ನು ಮಾಡಬೇಕು ಅಂತೇಳಿ ಯೋಜನೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಕೂಡ ಹಾಗೆ ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ, ಡಬಲ್ ರಸ್ತೆ ಆಗ್ತಾ ಇದೆ, ಇಂಡಸ್ಟ್ರಿ ಏರಿಯಾ ಆಗ್ತಾ ಇದೆ, ಟೌನ್ಶಿಪ್ ಆಗ್ತಾ ಇದೆ. ಇದೆಲ್ಲ ಹ್ಯಾಕ್ ಮಾಡ್ತೀವಿ ಅಂದರೆ ನಮ್ಮ ಊರ ಅಭಿವೃದ್ಧಿ ಆಗಲಿ, ನಮ್ಮೂರಿನ ಜನಕ್ಕೆ ಕೆಲಸ ಸಿಕ್ಕಲಿ, ನಮ್ಮೂರಿನ ಯುವಕರು ಇವತ್ತು ಕೆಲಸಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ತಾರೆ, ಅವರೆಲ್ಲರೂ ಕೂಡ ಇಲ್ಲಿ ಕೆಲಸ ಸಿಕ್ಕಲಿ ಅಂತೇಳಿ ಇವತ್ತು ನಾವು ಇಂಡಸ್ಟ್ರಿ ಏರಿಯಾವನ್ನು ದಾಸಹಳ್ಳಿ ಬಳಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಕನಸುಗಳು, ನಾವೆಲ್ಲ ಕಾಂಗ್ರೆಸ್ನ ಕನಸುಗಳು, ನಮ್ಮೆಲ್ಲ ಮುಖಂಡರ ಕನಸುಗಳು. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಯಾರು ಅರ್ಹರಿದ್ದಾರೋ ಅವ್ರಿಗೆ ಚುನಾವಣೆ ಕೊಡ್ತೀವಿ, ಎಲ್ಲರೂ ಕೊಡ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲ ಸೇರಿ ಪಕ್ಷ ಅಂತ ಬೆಳೆಸಬೇಕು. ಪಕ್ಷದಲ್ಲಿ ಇವತ್ತಿಲ್ಲ ನಾಳೆ ಎಲ್ಲರಿಗೂ ಅವಕಾಶ ಇರ್ತದೆ. ಇವತ್ತು ನೀವೇನು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀರಿ, ನಿಮ್ಮನ್ನು ವಿಶ್ವಾಸ ತಗೊಂಡು ಹೋಗ್ತೀವಿ. ನಿಮ್ಮನ್ನು ಯಾವುದೇ ರೀತಿ ಕೂಡ ಪ್ರೀತಿಯಿಂದ ನಿಮ್ಗೆ ತೊಂದರೆ ಆಗದ ರೀತಿಯಲ್ಲಿ ಪಕ್ಷದಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡು ಗೌರವಯುತವಾಗಿ ನಡೆಸ್ಕೊಳ್ತೀವಿ ಅನ್ನೋ ಮಾತನ್ನು ಕೂಡ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಕಾಂಪೌಂಡ್ ಮತ್ತು ಗಾಂಧಿನಗರದ ಮುಖಂಡರು ಬಿಜೆಪಿ ಪಕ್ಷವನ್ನು ತೊರೆದು ನಮ್ಮ ಜನಪ್ರಿಯ ಶಾಸಕರು, ಕೆ ಯು ಡಿ I ಸಿನ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾದ ಸನ್ಮಾನ್ಯ ಎಸ್ ಎನ್ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ನಾನು ಸ್ವಾಗತವನ್ನ ಬಯಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಹಾಜರಾಗಿರುವ ಗ್ಯಾರಂಟಿ ಸಮಿತಿಗಳನ್ನ ತಾಲೂಕು ಅಧ್ಯಕ್ಷರಾದ ಪಾರ್ಥಣ್ಣ ಅವರೇ, ಆತ್ಮೀಯ ಮಿತ್ರರೇ, ಮೊನ್ನೆ ನಾನು ಶಾಸಕರ ಹತ್ರ ಮಾತಾಡಿದೆ. ಮಾತಾಡಿ ವಾರ್ಡ್ ವೈಸು ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋಣ. ಮೊದಲಿಗೆ ಮಂಜು ಮಾತಾಡಿದಾಗ, ಅಣ್ಣ ನಾವೆಲ್ಲರೂ ಸೇರಿ ರಚ್ಚೆ ಹತ್ರನೇ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಆವತ್ತು ನಾನು ಬೇಡ, ರಚ್ಚೆ ಹತ್ರ ಬೇಡ, ಕಾಂಗ್ರೆಸ್ ಆಫೀಸಲ್ಲಿ ಮಾಡೋಣ, ಯಾಕೆ ಒಂದು ದೇವಸ್ಥಾನ ಹತ್ರ ಮಾತಾಡ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಅಂದೇಳಿ ಮಂಜು ನೇತೃತ್ವದಲ್ಲಿ ಇವತ್ತು ಬಹಳಷ್ಟು ಯುವಕರು ಗಾಂಧಿನಗರಿಂದ ಬಂದು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರಿಗೆಲ್ರಿಗೂ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿಯಾಗಿ ಸೇಟ್ ಕಾಂಪೌಂಡಲ್ಲಿ ರಾಜೇಶ್ ನೇತೃತ್ವದಲ್ಲಿ ಅಲ್ಲಿ ಟೇಬಲ್ ಹಾಕೋರ್ಗಿದ್ದಿಲ್ಲ ಬಿಜೆಪಿಗೆ, ನಮಗೆ ರಾಜೇಶ್ ಅಲ್ಲಿ ಬಿಜೆಪಿಗೆ ಟೇಬಲ್ ಹಾಕ್ತಾ ಇದ್ದ. ಮೊನ್ನೆ ಎರಡು ಎಲೆಕ್ಷನ್ಗೂ ರಾಜೇಶೇ ಪಾಪ ಕಷ್ಟ ಬಿದ್ದು ನೂರು ನೂರೈವತ್ತು ಓಟುಗಳು ತೆಗೆದುಕೊಟ್ಟಿದ್ದಾನೆ ಅಲ್ಲಿ. ಮಂಜುನು ಅಷ್ಟೇ, ಮಂಜು ಅವ್ರ ಟೀಮು ಇಲ್ಲಿ ಬಿಜೆಪಿಗೆ ಟೇಬಲ್ ಹಾಕ್ತಾ ಇದ್ದಿದ್ದು ಗಾಂಧಿನಗರದಲ್ಲಿ. ಇವರೆಲ್ಲರೂ ಇವತ್ತು ನಮಗೆ ಸೇರಿರೋದು ಬಹಳ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಂಗಾರಪೇಟೆ ಇಪ್ಪತ್ತೇಳು ವಾರ್ಡ್ಗಳಲ್ಲಿನೂ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷ ಅಲ್ಲಿರೋ ಲೀಡರ್ಸ್ನ ನಾವು ಕರ್ಕೊಂಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಶತ ಪ್ರಯತ್ನ ಮಾಡ್ತೀವಿ. ಇವತ್ತು ನೀವೆಲ್ಲರೂ ನೋಡಿರ್ಬೇಕು, ಬಂಗಾರಪೇಟೆ ಇಷ್ಟು ಡೆವಲಪ್ ಆಗ್ಬೇಕಂದ್ರೆ ಯಾರಿಂದ ಡೆವಲಪ್ ಆಗೈತೆ ಅಂದ್ಬಿಟ್ಟು ನಾವೊಂದು ಯೋಚನೆ ಮಾಡ್ಕೋಬೇಕಾಗುತ್ತೆ. ಇವತ್ತು ನಮ್ಮನ್ನ ಸನ್ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಿ ಅವ್ರು ಗೆದ್ದ ಮೇಲೆ ಹಾಸ್ಪಿಟಲ್ ನೋಡ್ಬೋದು, ನಾವು ಡಬಲ್ ರೋಡ್ ನೋಡ್ಬೋದು. ಇವಾಗ ತಾನೇ ಇನ್ನೊಂದು ಪ್ರಪೋಸಲ್ ಮಾಡಿದ್ದಾರೆ, ಕೋಲಾರಿಂದ ಬಂಗಾರಪೇಟೆವರೆಗೂ, ಬಂಗಾರಪೇಟೆಯಿಂದ ಮತ್ತು ಬೆಮೆಲ್ವರೆಗೂ ಡಬಲ್ ರೋಡ್ ಮಾಡೋದಕ್ಕೆ, ಕೃಷ್ಣಾವರಂವರೆಗೂ ಡಬಲ್ ರೋಡ್ ಮಾಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಹತ್ರ ಸಿದ್ದರಾಮಯ್ಯ ಅವರ ಹತ್ರ ಮಾತಾಡಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಮೇಲ್ಗೈಯಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಒಂದು ಚಾವಣಿ, ಮೇಲ್ಛಾವಣಿಯನ್ನ ಮಾಡಿದ್ದಾರೆ. ಇಂಥ ಕೆಲಸಗಳು, ಒಳ್ಳೆ ಕೆಲಸಗಳು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಜನರಿಗೆ ಮನವರಿಕೆ ಮಾಡಬೇಕು. ಇದನ್ನ ಮಾಡಿ ಕರ್ಕೊಂಡ್ಬಂದು ಪಾರ್ಟಿಗೆ ಸೇರ್ಸೋಣ, ಎಲ್ಲರೂ ನಮ್ಮ ಜೊತೆಯಲ್ಲಿ ಪಾರ್ಟಿಗೆ ದುಡಿಯೋಣ ಎಲ್ಲರೂ ಸೇರಿ. ಮುಂದಿನ ದಿನಗಳಲ್ಲಿ ಏನು ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರುತ್ತೆ, ಮುನ್ಸಿಪಲ್ ಎಲೆಕ್ಷನ್ ಬರುತ್ತೆ, ಇದಕ್ಕೆಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಗೆಲ್ಸ್ಕೋಬೇಕಂದ್ರೆ ನಾವೆಲ್ಲ ಇವತ್ತಿನಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಗೆಲ್ಸ್ಕೊಳಕ್ಕಾಗೋದು. ಎಲ್ಲ ವಾರ್ಡ್ಗಳಲ್ಲೂ ಇವತ್ತು ನೋಡ್ಬೋದು, ಕೋಟ್ಯಾಂತರ ರೂಪಾಯಿ ತಗೊಂಡ್ಬಂದು ಬಂಗಾರಪೇಟೆ ನಗರಕ್ಕೆ ನೀರನ್ನ ಕೊಡೋಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮೊದಲು ನಾನು ಅಧ್ಯಕ್ಷನಾಗಿದ್ರೂ ಇಪ್ಪತ್ತು ದಿವಸಕ್ಕೆ ನಾವು ನೀರು ಕೊಡ್ತಾ ಇದ್ವಿ, ಆದ್ರೆ ಮೂರು ದಿವಸಕ್ಕೆ ಬಂದಿದೆ ಇವತ್ತು ನೀರು. ಅದು ಯಾರು ಮಾಡಿದ ಕೆಲಸ ಅಂದ್ರೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರು. ಯರಗೋಳ್ ಪ್ರಾಜೆಕ್ಟ್ ಇರ್ಬೋದು, ಇವತ್ತು ಪೈಪ್ಸ್ ಅಲ್ಲಿ ನೀರು ಕ್ಲೀನ್ ಮಾಡಿ ನಮ್ಗೆ ಕುಡಿಯೋ ನೀರು ಕೊಡ್ತಾ ಇದ್ದಾರೆ. ಮತ್ತು ನನಗೆ ಬರೋಕ್ ಮುಂಚೆ ನಾವು ಮೊದಲು ಸೇಟ್ ಕಾಂಪೌಂಡ್ ಅಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.